ಈ ಮೆದುಳಿದೆಯಲ್ಲ, ಮೆದುಳೇ ನಮಗೆ ಹೆಡ್ ಮಾಸ್ಟರ್. ಈ ಮೆದುಳಿಗೆ ಯಾರು ಹೆಡ್ ಮಾಸ್ಟ್ರೋ ನಮಗಿನ್ನೂ ಗೊತ್ತಿಲ್ಲ. ಈ ಮೆದುಳು ನಮ್ಮನ್ನು ನಿಯಂತ್ರಿಸುತ್ತೆ. ಈ ಮೆದುಳಿಗೆ ಆಜ್ಞೆ ಮಾಡಿ ನೀವು ಅಂದುಕೋ ಆಗುವೆ, ನೀನು ಅಂದುಕೋ ನೀನಾಗುವೆ, ಆಗುವುದಾದರೆ ದೇವರೇ ಆಗುವೆ. ಇದು ಜಗತ್ತು ನಮಗೆ ನಾಗರಿಕತೆಗಳ ಮೂಲಕ ಕಲಿಸಿರುವ ಪಾಠ. ನೀವು ಅಂದುಕೊಳ್ಳಿ, ಇವತ್ತು ಅಂದುಕೊಳ್ಳಿ, ನಾಳೆ ಆಗ್ತೀರಾ ಅನ್ನೋದು ನನ್ನ ನಂಬಿಕೆ. ಅಂತಹ ಉದಾಹರಣೆಗಳಲ್ಲಿ ನಾನು ಒಬ್ಬ ವಿಶ್ವ ಮಾನವ ತತ್ವದ ಪ್ರತಿಪಾದಕ ಶ್ರೀ ಕುವೆಂಪು ಅವರ ಬುದ್ಧನ ಆಶಯದಂತೆ, ಅಂಬೇಡ್ಕರರ ಆದೇಶದಂತೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ ಭೂಮಿಯಲ್ಲಿ ಹಾಡಿ ತಿಳಿಸೋಣ.
Let's weave,
ಜೀವನವೆಂದರೆ
let's not tear.
ಲೋಕದ ಸೃಷ್ಟಿಗೆ,
ಹಾಗಂದರೆ
ಜೀವನವೆಂದರೆ
ನೇಯೋಣ, ಹರಿಯೋದು ಬೇಡ.
ಲೋಕದ ಸೃಷ್ಟಿಗೆ
ಬಟ್ಟೆಯನ್ನು, ಸ್ವರಗಳನ್ನು, ಅಕ್ಷರಗಳನ್ನು, ಮನಸ್ಸುಗಳನ್ನು, ಹೃದಯಗಳನ್ನು ನೇಯೋಣ, ಹರಿಯೋದು ಬೇಡ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ.